ನಮ್ಮ ಹಿಂದಿನ ವಿಡಿಯೋದಲ್ಲಿ Atri ಮಹರ್ಷಿಗಳ ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಹಿಂದೆ ದೇವಾಸುರ ಸಂಗ್ರಾಮದ ಸಂದರ್ಭದಲ್ಲಿ rahu ಮತ್ತು ketuವಿನ ಪ್ರಭಾವದಿಂದ ಸೂರ್ಯಚಂದ್ರರು ತಮ್ಮ ತೇಜಸ್ಸನ್ನು ಕಳೆದುಕೊಂಡು ಪ್ರಕಾಶಹೀನರಾಗ್ತಾರೆ. ಸೂರ್ಯಚಂದ್ರರು ಆತಂಕಗೊಂಡು ಸಹಾಯಕ್ಕಾಗಿ Atri ಮಹರ್ಷಿಗಳ ಬಳಿಗೆ ಓಡಿ ಬರ್ತಾರೆ. ಆಗ Atri ಮಹರ್ಷಿಗಳು ತಮ್ಮ ತಪಶಕ್ತಿಯಿಂದ ಸೂರ್ಯಚಂದ್ರರನ್ನು rahu ketuವಿನ ಪ್ರಭಾವದಿಂದ ಪಾರು ಮಾಡಿ ಅವರ ಕರ್ತವ್ಯಕ್ಕೆ ಮರಳಲು ಸಹಾಯ ಮಾಡ್ತಾರೆ. ಹಾಗೂ ಇನ್ನು ಮುಂದೆ ಗ್ರಹಣದ ಸಂದರ್ಭದಲ್ಲಿ ಹೊರತು ಯಾರಿಂದಲೂ ಅವರಿಗೆ ಆಪತ್ತು ಬರದಂತೆ ವರವನ್ನು ನೀಡ್ತಾರೆ. ಆದ್ದರಿಂದ surya ಹಾಗೂ ಚಂದ್ರರು ಗ್ರಹಣದ ಸಮಯದಲ್ಲಿ ಮಾತ್ರ ತಮ್ಮ ತೇಜಸ್ಸನ್ನ ಕಳೆದುಕೊಳ್ತಾರೆ. Atri ಮಹರ್ಷಿಗಳು ಜನಿವಾರದ ಮಹತ್ವವನ್ನು ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಜನಿವಾರದ ಮೂರು ಎಳೆ brahma, vishnu ಹಾಗೂ shivaನನ್ನ ಸಂಕೇತಿಸುತ್ತೆ. ಅಂದರೆ ಸೃಷ್ಟಿ, ಸ್ಥಿತಿ ಮತ್ತು ಲಯ. ಈ ಮೂರು ಸೇರಿ ಓಂಕಾರವಾಗತ್ತೆ. ಅದೇ ಸೃಷ್ಟಿಯ ಮೂಲ. ಬ್ರಾಹ್ಮಣನು ಜನಿವಾರವನ್ನು ಧರಿಸಿ ಓಂಕಾರ ಜಪ ಮಾಡಬೇಕು ಅಂತ ಹೇಳಿದ್ದಾರೆ. ಮೊದಲ ಜನಿವಾರ ಬ್ರಹ್ಮವ್ರತಕ್ಕಾಗಿ, ಅದು ಭೂಲೋಕಕ್ಕೆ. ಎರಡನೇ ಜನಿವಾರ ವಿವಾಹದ ಸಂದರ್ಭದಲ್ಲಿ ಭುವಲೋಕಕ್ಕೆ ಹಾಗೂ ಮೂರನೆಯ ಜನಿವಾರ ದೀಕ್ಷೆಯ ಸಂದರ್ಭದಲ್ಲಿ ಸ್ವರ್ಗಾರೋಹಣ ಸಂದರ್ಭಕ್ಕೆ ಅವಶ್ಯಕತೆ ಎಂದು ತಿಳಿಸಿಕೊಟ್ಟಿದ್ದಾರೆ.